ಒಂದು ವಸ್ತುವಿನ ಬೆಲೆ ₹2,250 ಕೊಟ್ಟರೆ, ಇದು ಗುರುತಿಸಿ ಮಾರ್ಕ್ ಪ್ರೈಸ್ಗಿಂತ 25% ಕಡಿಮೆ ಕೊಟ್ಟರೆ ಅಂದ್ರೆ 25% ಫ್ರಾಕ್ಷನ್ ಏನಾಕೈತಿ? 1/4. ಕಡಿಮೆ ಐತಿ ಅಂದ್ರೆ 3/4 ಆಗುತ್ತೆ. ಮೂರು ವ್ಯಾಲ್ಯೂ ಏನೈತಿ ಇಲ್ಲಿ? 2,250 ಆಗೈತೆ. ಅಂದ್ರೆ ಇಂಟು ಎಷ್ಟಾಗೈತಿ ಇಲ್ಲಿ? 750 ಆಗೈತಿ. ನಾಲ್ಕಕ್ಕೆ 750 ಇಂಟು ಮಾಡಿದ್ರೆ ಎಷ್ಟಾಗೈತಿ ಇದು ಮಾರ್ಕ್ ಪ್ರೈಸ್? ₹3,000 ಮಾರ್ಕ್ ಪ್ರೈಸ್ ಬರುತ್ತೆ ಇಲ್ಲಿ. ಆಮೇಲೆ ನೋಡಿರಿ, ಅದು 15% ರಿಯಾಯಿತಿಯಲ್ಲಿ ಮಾರಾಟವಾದರೆ ಲಾಭ ಶೇಕಡಾವಾರು ಎಷ್ಟಾಗತ್ತೆ ಅಂತಂದು ಕೇಳಿದ್ರೆ, ನೋಡಿ, ಸೆಲ್ಲಿಂಗ್ ಪ್ರೈಸ್ ಏನಾಕೈತಿ? 3,000ಕ್ಕೆ 15% ಡಿಸ್ಕೌಂಟ್ ಕೊಟ್ರೆ 85 ಡಿವೈಡ್ ಬೈ 100 ಆಗುತ್ತೆ. ಅಂದ್ರೆ ₹2,550 ಆಯ್ತು. ಕಾಸ್ಟ್ ಪ್ರೈಸ್ 2,250 ಐತಿ. ಸೆಲ್ಲಿಂಗ್ ಪ್ರೈಸ್ 2,550 ಆದ್ರೆ ಪ್ರಾಫಿಟ್ ಎಷ್ಟೈತಿ ಇಲ್ಲಿ? ಪ್ರಾಫಿಟ್ ₹300 ಆಯ್ತು. 300 ಡಿವೈಡೆಡ್ ಬೈ 2,250 ಇಂಟು 100, 0 0 ಕ್ಯಾನ್ಸಲ್ ಆಗಿ ಇದೇನಾಗತ್ತೆ? 13.1/3% ಪ್ರಾಫಿಟ್ ಆಕೈತಿ. ಅಂದ್ರೆ ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಸಂಖ್ಯೆಯ 40% ಮತ್ತು 30% ನಡುವಿನ ವ್ಯತ್ಯಾಸ 70 ಆಗಿದೆ. ಆ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, ಆ ಸಂಖ್ಯೆ ಎಕ್ಸ್ ಅಂತ ಅಂದ್ಕೊಂಡ್ರಿ ಇಲ್ಲಿ ಎಕ್ಸ್ ಇಂಟು 40 ಡಿವೈಡ್ ಬೈ 100 minus 30 divide by 100 into X is equal to 70 ಅಂತ ಕೊಟ್ರೆ ಅಂದ್ರೆ ನಡುವಿನ ವ್ಯತ್ಯಾಸ ಆಗುತ್ತೆ. LCM 100 ಆಗುತ್ತೆ. 40 X minus 30 X divided by 100 is equal to 70 ಆಯ್ತು. 10 X is equal to 7,000. X value ಏನಾಗತ್ತೆ ಇಲ್ಲಿ? ಎಕ್ಸ್ ವ್ಯಾಲ್ಯೂ ₹700 ಬರ್ತೈತಿ. ಆಪ್ಷನ್ ಇಲ್ಲಿ ಸಿ ಕರೆಕ್ಟ್ ಆಗೈತಿ. 600 ಮತ್ತು 3 ವರ್ಷಗಳಲ್ಲಿ ₹850 ಆದ್ರೆ ಸರಳ ಬಡ್ಡಿ ಮೇಲೆ ರೇಟ್ ಎಷ್ಟಾಗುತ್ತೆ ಅಂತ ಕೇಳಿದ್ರೆ, ಅಮೌಂಟ್ ಎಷ್ಟಾಯ್ತು ರೀ ಇಲ್ಲಿ? ಎಷ್ಟು ಜಾಸ್ತಿ ಆಯ್ತು ಇಲ್ಲಿ? ಸಿಂಪಲ್ ಇಂಟ್ರೆಸ್ಟ್ ಎಷ್ಟಾಗುತ್ತೆ ಇದು? 250 ಸಿಂಪಲ್ ಇಂಟ್ರೆಸ್ಟ್ ಆಗುತ್ತೆ. Simple interest is equal to principal into time into rate by 100 ಆಕೈತಿ. 0 0 ಕ್ಯಾನ್ಸಲ್ ಆಕೈತಿ. ಆರ್ is equal to 250 divide by 18 ಆಕೈತಿ. 125 ಡಿವೈಡ್ ಬೈ 9% ಆಕೈತಿ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಕೈತಿ. ಒಂದು ಶಾಲೆ 20 ಹುಡುಗಿಯರ ಸರಾಸರಿ ತೂಕ 52 ಕೆಜಿ ಕೊಟ್ರೆ, ಅಂದ್ರೆ 20 ಇಂಟು 52 ಮಾಡಿದ್ರೆ ಎಷ್ಟಾಗೈತಿ ಇದು? 1040 ಆಕೈತಿ. ನಂತರ 54 ಕೆಜಿ ಮತ್ತು 50 ಕೆಜಿ ತೂಕದ ಇಬ್ಬರು ಹೊಸ ವಿದ್ಯಾರ್ಥಿಗಳು ಸೇರಿದ್ರು ಅಂದ್ರೆ ಪ್ಲಸ್ 54 ಒಬ್ಬರು, ಇನ್ನೊಬ್ಬರು ಪ್ಲಸ್ 50. ಟೋಟಲ್ ಕೆಜಿ ಎಷ್ಟಾಗೈತಿ ಇಲ್ಲಿ? 1144 ಕೆಜಿ ಆಕೈತಿ. ಹಾಗಾದ್ರೆ ಹೊಸ ಸರಾಸರಿ ಮತ್ತು ಹಳೆ ಸರಾಸರಿ ಅನುಪಾತ ಏನಾಗುತ್ತೆ ಅಂತಂದು ಕೇಳಿದ್ರೆ, ಇಲ್ಲಿ ಹಳೇದು, ಇದು ಹೊಸದು. ಇದು ಹೊಸ ಸರಾಸರಿ ಏನಾಗೈತಿ ಇಲ್ಲಿ? 1144. ಇಬ್ರು ಜಾಸ್ತಿ ಆದ್ರೆ, ಮೊದ್ಲಕ್ಕೆ 20 ಇದ್ರೆ ಆಮೇಲೆ ಇಬ್ರು ಸೇರಿದ್ರೆ ಎಷ್ಟಾಗೈತೆ? 22 ಆಕೈತಿ. ಅಂದ್ರೆ 52 ಬರ್ತೈತಿ. ಮೊದ್ಲಕ್ಕೆ ಎಷ್ಟೈತಿ? 52 ಐತಿ. ಆಮೇಲಿನ 52 ಬಂದು ಅಂದ್ರೆ 1:1 ಆಗೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ.
ಒಂದು ಆಯತಾಕಾರದ ಮೈದಾನದ ಉದ್ದ 20 ಮೀಟರ್ ಮತ್ತು ಅಗಲ 10 ಮೀಟರ್ ಕೊಟ್ರ, ಉದ್ದ 10% ಜಾಸ್ತಿ ಮಾಡಿದ್ರೆ ಮತ್ತು ಅಗಲ 20% ಕಡಿಮೆ ಮಾಡಿದ್ರೆ ಹಳೆ ವಿಸ್ತೀರ್ಣ ಮತ್ತು ಹೊಸ ವಿಸ್ತೀರ್ಣ ಅನುಪಾತ ಏನಂತ ಕೇಳ್ಯಾರ ಇಲ್ಲಿ. ಇದು ಏರಿಯಾ ಫಾರ್ಮುಲಾ ಏನಾಗತ್ತೆ? ಇದು ಲೆಂತ್ ಇಂಟು ಬ್ರೆಡ್ತ್ ಆಗತ್ತೆ. ಒಂದಕ್ಕೆ ಏನಾಗೈತಿ? 20 ಇಂಟು 10 ಮೀಟರ್ ಮಾಡಿದ್ರೆ ಎಷ್ಟಾಯ್ತು? ಏರಿಯಾ 200 ಮೀಟರ್ ಆಯ್ತು. ಲೆಂತ್ 10% ಜಾಸ್ತಿ ಮಾಡಿದ್ರೆ ಅಂದ್ರೆ 20 10% ಏನಾಗುತ್ತೆ? 11/10 ಆಗುತ್ತೆ. ಅಂದ್ರೆ 22 ಮೀಟರ್ ಆಯ್ತು. ಬ್ರೆಡ್ತ್ 20% ಕಡಿಮೆ ಮಾಡ್ಯಾರ ಅಂದ್ರೆ ಅದು 10 ಇತ್ತು, 20% ಅಂದ್ರೆ ಏನಾಗುತ್ತೆ? 4/5 ಆಗುತ್ತೆ. ಅಂದ್ರೆ ಎಷ್ಟಾಯ್ತು? 8 ಮೀಟರ್ ಆಯ್ತು. ಇದ್ರದ್ದು ಏರಿಯಾ ಏನಾಗೈತಿ ಇಲ್ಲಿ? ಹೊಸದ್ರದ್ದು ಏರಿಯಾ ಎಷ್ಟಾಗೈತಿ? ಇದು 176 ಆಗುತ್ತೆ. ಹಳೆ ರೇಷಿಯೋ ಕೇಳ್ಯಾರ ನಮ್ಗೆ. 200 ರೇಷಿಯೋ 176 ಏನಾಗೈತಿ ಇಲ್ಲಿ? 4 ಇಲ್ಲಿ 20, 4 4 16, 4 4 16, 25 ರೇಷಿಯೋ 22 ಬರ್ತೈತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. 6 ವರ್ಷಗಳ ಹಿಂದೆ ABC ಸರಾಸರಿ ವಯಸ್ಸು 29 ವರ್ಷ ಆಗಿತ್ತು ಅಂತ ಕೊಟ್ರ. ಅಂದ್ರೆ ABC ಎಷ್ಟೈತಿ? 29 ಐತಿ. ಇಂಟು 3 ಮಾಡಿದ್ರೆ ಏನು ಬರುತ್ತೆ? 87 ಬರ್ತೈತಿ. ಇವರು 6 ವರ್ಷದ ಹಿಂದಿನ ಕೊಟ್ರ ಅಂದ್ರೆ ಪ್ರತಿಯೊಬ್ಬರಿಗೂ ಪ್ಲಸ್ 6 ವರ್ಷ ಆ್ಯಡ್ ಮಾಡಿದ್ರೆ ಇದು ಏನಾಗೈತಿ? ಪ್ರೆಸೆಂಟ್ ಏಜ್ ಬರ್ತೈತಿ. ಅಂದ್ರೆ 87 ಪ್ಲಸ್ 18 ಮಾಡಿದ್ರೆ 3 ಜನದ ಪ್ರೆಸೆಂಟ್ ಏಜ್ ಎಷ್ಟಾಗತ್ತೆ? ಟೋಟಲ್ 105 ಆಗತ್ತೆ. ಇದು ಪ್ರೆಸೆಂಟ್ ಏಜ್ 3 ಮಂದಿ ಸೇರಿ 105 ಆಯ್ತು. ಆಮೇಲೆ ಎ ಮತ್ತು ಸಿ ಸರಾಸರಿ ವಯಸ್ಸು 27 ವರ್ಷ ಕೊಟ್ಟರು. ಎಷ್ಟು? 27 ವರ್ಷ ಇಂಟು 2 ಮಾಡಿದ್ರೆ ಎಷ್ಟಾಗತ್ತೆ? ಇದು 54. ಇದು 8 ವರ್ಷಗಳ ಹಿಂದಿಂದ ಐತಿ. ಪ್ಲಸ್ ಇಬ್ಬರದು 8 8 ಮಾಡಿದ್ರೆ ಎಷ್ಟಾಗತ್ತೆ ಇಲ್ಲಿ? 16 ಆಯ್ತು. ಎ ಪ್ಲಸ್ ಸಿ ಪ್ರೆಸೆಂಟ್ age ಎಷ್ಟಾಯ್ತು? ಇದು 70 ಆಯ್ತು. ಬಿ ಯ ಪ್ರಸ್ತುತ ವಯಸ್ಸು ಏನಂತ ಕೊಟ್ಟರೆ ಇಲ್ಲಿ 3 ಮಂದಿ ಪ್ರಸ್ತುತ ವಯಸ್ಸು 105 ಬಂದೈತಿ. ಇಲ್ಲಿ ಎ ಮತ್ತು ಸಿ 70 ಬಂದೈತಿ. ಉಳಿದವ್ರು ಯಾರು ಇಲ್ಲಿ? ಬಿ ಉಳಿತೈತಿ. ಅಂದ್ರೆ ಎಷ್ಟಾಗೈತಿ ಇದು? 35 ವರ್ಷ ಬರ್ತೈತಿ ಪ್ರೆಸೆಂಟ್ ಏಜ್. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಗೈತಿ. ಒಬ್ಬ ವ್ಯಕ್ತಿ 50,000 2 ವರ್ಷಗಳಿಗೆ ಕಂಪೌಂಡ್ ಇಂಟ್ರೆಸ್ಟ್ನಾಗ 2% ದರದಲ್ಲಿ ತಗೊಂತಾನ. ಮೊದಲ ವರ್ಷದ ಕೊನೆಗೆ ಮತ್ತು ಎರಡನೇ ವರ್ಷದ ಕೊನೆಗಿರುವ ಇಲ್ಲಿ ಅಮೌಂಟಿನ ಡಿಫ್ರೆನ್ಸ್ ಏನಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಒಂದನೇ ವರ್ಷದ ಏನಾಕತಿ ಇಲ್ಲಿ ಅಮೌಂಟ್ ಏನಾಗತಿ ಇಲ್ಲಿ? 50,000. 2% ಅದು ಫ್ರಾಕ್ಷನ್ ಏನಾಗತಿ ಇಲ್ಲಿ? 1/50 ಆಕತಿ. ಅಮೌಂಟ್ ಕೇಳೋದ್ರಿಂದ ಇದು is equal to 51 50 ಆಕತಿ. ಒಂದು ಮಲ್ಟಿಪ್ಲೈ ಬೈ 51 50 ಆದ್ರೆ ಅಮೌಂಟ್ ಎಷ್ಟಾಗೈತಿ ಇಲ್ಲಿ? ಒಂದನೇ ವರ್ಷ 51,000 ಆಗತಿ. ಎರಡನೇ ವರ್ಷದ ಅಮೌಂಟ್ ಏನಾಗತಿ? 50,000 ಇಂಟು 51 ಬೈ 50. ಎರಡನೇ ವರ್ಷದಿಂದ ಎರಡು ಸಲ ಬರ್ಕೊಂತೀವಿ ಇದನ್ನು. ಎಷ್ಟಾಗತ್ತೆ ಇದು? 52,020 ಆಗುತ್ತೆ. ಡಿಫ್ರೆನ್ಸ್ ಏನಂತಂದು ಕೇಳಿದ್ರೆ ಡಿಫ್ರೆನ್ಸ್ ಎಷ್ಟಾಗೈತಿ ಇಲ್ಲಿ? 1,020 ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗೈತಿ. ಒಂದು ವಸ್ತುವಿನ ಗುರುತಿಸಿದ ಬೆಲೆ 500 ರೂಪಾಯಿ ಕೊಟ್ಟರೆ ಮಾರ್ಕ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? 500 ಆಯ್ತು.
ಮೂರು ಕ್ರಮಾನುಗತ ರಿಯಾಯಿತಿಗಳಿಂದ ಎಕ್ಸ್ ಪರ್ಸೆಂಟ್, 20% ಮತ್ತು ಎಕ್ಸ್ ಪರ್ಸೆಂಟ್ ನೀಡಿದ ಮೇಲೆ ವಸ್ತು ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ ಇಲ್ಲಿ? 309.76 ಆಯ್ತು. ಹಂಗಾರೆ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ ಅಂತ ಕೇಳಿದ್ರೆ selling price is equal to mark price into percentage of discount ಆಗುತ್ತೆ. ಸೆಲ್ಲಿಂಗ್ ಪ್ರೈಸ್ 309.76 ಕೊಟ್ಟರೆ ಮಾರ್ಕ್ ಪ್ರೈಸ್ 500 ಐತಿ, ಇಂಟು 20% ವ್ಯಾಲ್ಯೂ ಏನಾಕೈತಿ? 1/5 ಆಕೈತಿ ಫ್ರಾಕ್ಷನ್. ಡಿಸ್ಕೌಂಟ್ ಕೊಟ್ಟಿದ್ದು ಅಂದ್ರೆ 4/5 ಆಯ್ತು. ಇಂಟು 100 ಮೈನಸ್ ಎಕ್ಸ್ ಡಿವೈಡ್ ಬೈ 100, ಇನ್ನೊಂದು value 100 minus X divided by 100 ಐತಿ. 100 0 0 ಕ್ಯಾನ್ಸಲ್, ಇದು 5 5 ಕ್ಯಾನ್ಸಲ್ ಆಗುತ್ತೆ. ಇದು 100 ಈ ಸೈಡ್ ಮಲ್ಟಿಪ್ಲೈ ಮಾಡಿದ್ರೆ ಪಾಯಿಂಟ್ ಹೋಗುತ್ತೆ. 309 30,976 ಆಗುತ್ತೆ. ಇಲ್ಲಿ 4 ಐತಿ, ಡಿವೈಡ್ ಬೈ 4 ಆಗುತ್ತೆ. ಇದು 100 ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್ ಆಯ್ತು. ಇಲ್ಲಿ ಇದು ಎಷ್ಟಾಗುತ್ತೆ? ಇದು ನಾಲ್ಕು ಒಂದೇ ನಾಲ್ಕು, 7744 ಆಕೈತಿ. ಇದು 7744 is equal to 100 minus X whole square ಆಕೈತಿ. ಸ್ಕ್ವೇರ್ ರೂಟ್ ತೆಗೆದ್ವಿ ಅಂದ್ರೆ ಇದು ಸ್ಕ್ವೇರ್ ರೂಟ್ ಎಷ್ಟು ಆಗುತ್ತೆ? 88ರ ಸ್ಕ್ವೇರ್ ರೂಟ್ ಆಗುತ್ತೆ ಇದು. ಅಂದ್ರೆ 100 ಮೈನಸ್ ಎಕ್ಸ್ ಆಗುತ್ತೆ. ಎಕ್ಸ್ ಈ ಸೈಡ್ ಬಂದ್ರೆ ಪ್ಲಸ್ 100 ಮೈನಸ್ 88 ಆಯ್ತು. ಎಕ್ಸ್ ವ್ಯಾಲ್ಯೂ ಎಷ್ಟು ಬರ್ತಿದೆ? 12% ಬಂತು. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ. ಒಂದು ಕೆಲಸವನ್ನು 8 ದಿನಗಳಲ್ಲಿ ಪೂರ್ಣಗೊಳಿಸಲು 20 ಜನರ ನೇಮಿಸಲಾಗಿತ್ತು. 4 ದಿನಗಳ ನಂತರ ಕೋವಿಡ್ ಸೋಂಕಿನ ಕಾರಣ 4 ಜನ ಕೆಲಸ ಬಿಡ್ತಾರೆ. ಹಂಗಾದ್ರೆ ಆ ಕೆಲಸನ ಪೂರ್ಣಗೊಳಿಸೋಕೆ ಒಟ್ಟು ಎಷ್ಟು ಟೈಮ್ ತೊಗೊಂತಾರೆ ಅಂತ ಕೇಳಿದ್ರೆ ಇಲ್ಲಿ ಟೋಟಲ್ ವರ್ಕ್ ಏನಾಕತಿ? ಡೇ ಇಂಟು ಮೆನ್ ಆಕತಿ. ಅಂದ್ರೆ ಎಷ್ಟೈತಿ ಇಲ್ಲಿ? 8 ದಿನ 20 ಮಂದಿ ಅಂದ್ರೆ ಟೋಟಲ್ ವರ್ಕ್ 160 ಆಯ್ತು. 20 ಜನ ಕೂಡಿ ಎಷ್ಟು ದಿನ ಕೆಲಸ ಮಾಡ್ತಾರೆ? 4 ದಿನ ಕೆಲಸ ಮಾಡ್ತಾರೆ. ಅಂದ್ರೆ ಎಷ್ಟು ವರ್ಕ್ ಆಯ್ತು? 80 ವರ್ಕ್ ಆಯ್ತು. ಇಲ್ಲಿ ಉಳಿದಿದ್ದ ವರ್ಕ್ ಏನಾಯ್ತು? ಟೋಟಲ್ 160 ಇತ್ತು, 4 ದಿನ 80 ವರ್ಕ್ ಮಾಡಿದ್ರು, ಉಳಿದಿದ್ದು 80 ವರ್ಕ್ ಉಳಿತಿ. ಈ 80 ವರ್ಕ್ನ ಎಷ್ಟು ಜನ ಮಾಡ್ತಾರೆ? ಇನ್ನು ಉಳಿದ ದಿನ 4 ಜನ ಬಿಟ್ಟು ಹೋದ್ರೆ ಉಳಿದವ್ರು ಎಷ್ಟು ಮಂದಿ? 16 ಜನ. ಅಂದ್ರೆ ಎಷ್ಟು ದಿನ ಮಾಡಿದ್ರೆ? 5 ದಿನ ಮಾಡಿದ್ರು. ಇಲ್ಲಿ 5 ದಿನ ಐತಿ, ಮೊದ್ಲಕ್ಕ 4 ದಿನ ಕೆಲಸ ಮಾಡಿದ್ರು. ಟೋಟಲ್ ಆಗಿ ಎಷ್ಟು ದಿನ ಆಯ್ತು ಇಲ್ಲಿ? 9 ದಿನ ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಗತ್ತೆ. ಒಂದು ವಸ್ತುವಿನ ಮಾರಾಟ ಬೆಲೆ ಮಾರಾಟ ತೆರಿಗೆಯನ್ನು ಒಳಗೊಂಡಿದೆ ಅಂದ್ರೆ ಎಷ್ಟೈತಿ? 772 ಪಾಯಿಂಟ್ ಐತಿ. ಆ ವಸ್ತುವಿನ ವೆಚ್ಚ ಬೆಲೆ ಕಾಸ್ಟ್ ಪ್ರೈಸ್ ಎಷ್ಟೈತಿ ಇಲ್ಲಿ? 600 ಕೊಟ್ಟಾನ. ಅಂಗಡಿಕಾರನು 15% ಲಾಭ ಪಡೆದಾನ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಏನಾಕೈತಿ ಇಲ್ಲಿ? 600 ಇಂಟು 15% ಪ್ರಾಫಿಟ್ ಅಂದ್ರೆ 115 6 ಆಯ್ತು. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ? 690 ರೂಪಾಯಿ ಆಯ್ತು. ಇಲ್ಲಿ ಟ್ಯಾಕ್ಸ್ ಸೇರಿ ಏನಾಗೈತಿ? ಟ್ಯಾಕ್ಸ್ ಪ್ಲಸ್ ಸೆಲ್ಲಿಂಗ್ ಪ್ರೈಸ್ ಸೇರಿ ಎರಡು ಸೇರಿ 772.8 ಆಗೈತಿ. ಎಷ್ಟು ಜಾಸ್ತಿ ಟ್ಯಾಕ್ಸ್ ಆಗೈತಿ ಇಲ್ಲಿ? ಟ್ಯಾಕ್ಸ್ 82.8 ಆಯ್ತು. ಪರ್ಸೆಂಟೇಜ್ ಆಫ್ ಟ್ಯಾಕ್ಸ್ ಏನಾಗೈತಿ ಇಲ್ಲಿ? 82.8 ಡಿವೈಡ್ ಬೈ ಅದನ್ನು ಸೆಲ್ಲಿಂಗ್ ಪ್ರೈಸ್ ಮೇಲೆ ತೊಗೊಂಡನ, ಅಂದ್ರೆ ಡಿವೈಡ್ ಬೈ 690 ಇಂಟು 100 ಆಗುತ್ತೆ. ಅಂದ್ರೆ ಇದು ಪರ್ಸೆಂಟೇಜ್ ಆಫ್ ಟ್ಯಾಕ್ಸ್ ಏನಾಗುತ್ತೆ ಇಲ್ಲಿ? 12% ಆಗುತ್ತೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗೈತಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಬ್ಬ ವ್ಯಕ್ತಿ ಎ ರಿಂದ ಬಿಗೆ 30 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಮತ್ತು ಬಿ ರಿಂದ ಸಿಗೆ 45 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣಿಸ್ತಾನೆ. ಸಂಪೂರ್ಣ ಪ್ರಯಾಣದ ಅವನ ಸರಾಸರಿ ವೇಗ 40 ಕಿಲೋಮೀಟರ್ ಪರ್ ಅವರ್ ಆದ್ರೆ AB ratio BC ದೂರದ ನಡುವಿನ ಅನುಪಾತ ಏನಂತ ನೋಡಿ, A to B, B to C. ಇದು ಡಿಸ್ಟೆನ್ಸ್ ಎಕ್ಸ್ ಆದ್ರೆ ಇದು ಡಿಸ್ಟೆನ್ಸ್ ವೈ ಅಂತ ತೊಗೊತೀನಿ. ಇಲ್ಲಿ ಇದರ ಸ್ಪೀಡ್ ಎಷ್ಟೈತಿ? 30 ಕಿಲೋಮೀಟರ್ ಪರ್ ಅವರ್. ಇದರದ್ದು ಎಷ್ಟು ಸ್ಪೀಡ್ ಐತಿ? 40 kilometre per hour. Average total ಎಷ್ಟೈತಿ? 40 ಕಿಲೋಮೀಟರ್ ಪರ್ ಅವರ್ ಕೊಟ್ಟನ. ನೋಡ್ರಿ, x divided by x plus y, total distance divided by total time ಏನಾಕತಿ? X divided by 30 plus x y divide by 45 is equal to average speed ಏನಾಗುತ್ತೆ? 40 ಕಿಲೋಮೀಟರ್ ಕೊಟ್ಟನು. LCM ಎಷ್ಟಾಗುತ್ತೆ? 90 ಆಗುತ್ತೆ. 33ಲೇ ಇದು 45 ಎರಡೇ ಆಗುತ್ತೆ. X plus y divided by 3x plus 2y into 90 is equal to 40 ಆಗುತ್ತೆ. 0 0 ಕ್ಯಾನ್ಸಲ್ ಆಕತಿ. 9 into x plus y is equal to 4 into 3x plus 2y ಆಗುತ್ತೆ. ಅಂದ್ರೆ ನೋಡಿ, ಇದು 9x plus 9y is equal to 12x plus 8y ಐತಿ. 8y ಈ ಸೈಡ್ ಬರಬೇಕು, 9x ಈ ಸೈಡ್ ಹೋದ್ರೆ ಏನಾಗುತ್ತೆ? Y is equal to 3x ಆಗುತ್ತೆ. ಅಂದ್ರೆ x by y is equal to 1/3 ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ. ಒಂದು ಕ್ಯೂಬಿಂದು ಟೋಟಲ್ ಸರ್ಫೇಸ್ ಏರಿಯಾ ಎಷ್ಟು ಕೊಟ್ಟಾನ ಇಲ್ಲಿ? 726 ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಾನ. ಇದನ್ನು ಕರಗಿಸಿ ಆಧಾರದ ಇದು ರೇಡಿಯಸ್ 11 ಸೆಂಟಿಮೀಟರ್ ಸಿಲಿಂಡರ್ ಮಾಡ್ತಾರೆ. ಆ ಸಿಲಿಂಡರ್ ಎತ್ತರ ಏನಂತ ಕೇಳ್ಯಾರ ಇಲ್ಲಿ. ನೋಡಿ, total surface area of cube formula ಏನಕೈತಿ ಇಲ್ಲಿ? 6 ಎ ಸ್ಕ್ವೇರ್ ಅಂದ್ರೆ ಸೈಡ್ ಸ್ಕ್ವೇರ್ ಆಕತಿ. ಇದನ್ನು ಟೋಟಲ್ ಸರ್ಫೇಸ್ ಏರಿಯಾ ಎಷ್ಟು ಕೊಟ್ಟಾನ? 726 is equal to 6 A square ಆಗುತ್ತೆ. ಎ ಸ್ಕ್ವೇರ್ is equal to 726 by 6 ಮಾಡಿದ್ರೆ 121 ಆಕತಿ. ಎ ವ್ಯಾಲ್ಯೂ ಏನೈತಿ ಇಲ್ಲಿ? 11 ಸೆಂಟಿಮೀಟರ್ ಆಯ್ತು. ಇಲ್ಲಿ ಕರಗಿಸಿದ್ರೆ ಇದನ್ನು ಮಾಡಿದ್ರೆ ವಾಲ್ಯೂಮ್ ಚೇಂಜ್ ಆಕತಿ. ವಾಲ್ಯೂಮ್ ಆಫ್ ಕ್ಯೂಬ್ ಏನಾಗತಿ? ಇದು ಎ ಕ್ಯೂಬ್ ಆಕತಿ. ಅಂದ್ರೆ 11 ಕ್ಯೂಬ್ ಮಾಡಿದ್ರೆ ಎಷ್ಟೈತಿ ಇಲ್ಲಿ? 1331 ಆಗ್ತದೆ. ಇದು ವಾಲ್ಯೂಮ್ ಆಫ್ ಸಿಲಿಂಡರ್ ಫಾರ್ಮುಲಾ ಏನಾಗತಿ ಇಲ್ಲಿ? ಪೈ ಆರ್ ಸ್ಕ್ವೇರ್ ಎಚ್ ಆಗೈತಿ. ಇದು ವಾಲ್ಯೂಮ್ ಸೇಮ್ ಇರೋದ್ರಿಂದ 1331 is equal to 22 by 7. R value ಏನು ಕೊಟ್ಟನ? 11 ಕೊಟ್ಟನ. 11 ಸ್ಕ್ವೇರ್ ಏನಾಗುತ್ತೆ? 121 ಆಗುತ್ತೆ. ಇಂಟು ಹೈಟ್ 121, 120, 121, 11, 11, 1, 11, 2. H is equal to 7 divide by 2 ಆಯ್ತು. ಅಂದ್ರೆ 3.5 ಸೆಂಟಿಮೀಟರ್ ಹೈಟ್ ಆಕತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. 15,000 ರೂಪಾಯಿನ ABC ನಡುವೆ ಹಂಚಲಾಗೈತಿ. ಎ ಬಿಗಿಂತ 20% ಹೆಚ್ಚು. 20% ಫ್ರ್ಯಾಕ್ಷನ್ ಏನಾಗುತ್ತೆ? 1/5 ಆಗುತ್ತೆ. ಮತ್ತು ಬಿಗೆ ಸಿಗಿಂತ 25%, ಇದರದ್ದು ಫ್ರ್ಯಾಕ್ಷನ್ ಏನಾಗುತ್ತೆ? 1/4 ಆಗುತ್ತೆ. ಅಂದ್ರೆ ಎ ಬಿ ಸಿ ನೋಡ್ರಿ, ಎ 20% ಜಾಸ್ತಿ ಅಂದ್ರೆ ಇದು ಬಿ 5 ಇತ್ತಂದ್ರೆ ಸಿ ಏನಾಕತಿ? ಎ 6 ಆಕತಿ. ಬಿ ಸಿಗಿಂತ 25% ಅಂದ್ರೆ ಸಿ 4 ಇದ್ರೆ ಬಿ 5 ಆಕತಿ. ಇಲ್ಲಿ 5, ಇದು 5 ಆಗುತ್ತೆ. ಮೊದಲಿನ ನಂಬರ್ 5 5 ಕ್ಯಾನ್ಸಲ್ ಮಾಡಿದ್ರೆ 6 5 4 ರೇಷಿಯೋ ಬರ್ತೈತಿ. ಟೋಟಲ್ ಸಮ್ ಎಷ್ಟಾಗೈತಿ ಇದ್ರದ್ದು? 15 ಬರ್ತೈತಿ. ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ಟನ? ಟೋಟಲ್ ವ್ಯಾಲ್ಯೂ 15,000 ಕೊಟ್ಟನ. ಹಂಗಾರ ಸಿ ಪಾಲ್ ಏನಂತ ಕೇಳ, ಸಿ ಪಾಲ್ ರೇಷಿಯೋ ಏನೈತಿ? 4 ಐತಿ. 15 ಒಂದ್ಲೆ 15 ಸಾವಿರಲೆ 4 ಇಂಟು 1000 ಮಾಡಿದ್ರೆ ಎಷ್ಟಾಗತ್ತೆ? ಸಿ ಪಾಲು 4000 ಆಗುತ್ತೆ. ಅಂದ್ರೆ ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಕೈತಿ. ಅಜಯ್ ಒಂದು ಕೆಲಸ 5/12 ಭಾಗನ 20 ದಿನದಾಗ ಮಾಡ್ತಾನೆ. ಹಾಗಾದ್ರೆ ಅದ ಕೆಲಸನ 3/4 ಭಾಗ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂತಾನ ಅಂತ ಕೇಳಿ. 5/12 ಭಾಗ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂಡ ನೀವು? 20 ದಿನ ತೊಗೊಂಡನ. ಒಂದು ಭಾಗ ಮಾಡಕ್ಕೆ ಎಷ್ಟು ತೊಗೊಂತ ನೀವು? 20 ಡಿವೈಡೆಡ್ ಬೈ 5 ಇಂಟು 12 ಆಕೈತಿ. ಅಂದ್ರೆ 5 ನಾಲ್ಕಲಿ 24, ಎಷ್ಟಾಯ್ತು ಇಲ್ಲಿ? 48 ಆಯ್ತು. ಇದ್ರದ್ದು 3/4 ಭಾಗ ಮಾಡಕ್ಕೆ ಎಷ್ಟು ತೊಗೊಂತ ನೀವು? 4 ಒಂದೇ 4 ಎರಡು 12, ಎಷ್ಟು ದಿವಸ ಆಗ್ತದೆ? 36 ದಿನ ತೊಗೊಂತಾನ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ವಸ್ತುನ ಅದರ ಗುರುತಿಸಿದ ಬೆಲೆ 75% ಮಾರಿದ್ರೆ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಏನಾಗ್ತದೆ? 75% ಆಫ್ ಮಾರ್ಕ್ ಪ್ರೈಸ್ ಆಯ್ತು. ಪರ್ಸೆಂಟೇಜ್ ತೆಗಿಯಕ್ಕೆ ಡಿವೈಡ್ ಬೈ 100 ಮಾಡ್ತೀನಿ. Selling price divide by mark price ಏನಾಗ್ತಿದೆ? 75 ಡಿವೈಡ್ ಬೈ 100 ಆಯ್ತು. ಇಲ್ಲಿ ಪ್ರಾಫಿಟ್ ಎಷ್ಟಾಗೈತಿ? 25%. ಫ್ರಾಕ್ಷನ್ ಏನಾಗೈತಿ? 1/4. ಪ್ರಾಫಿಟ್ ಏನು selling price divide by cost price ಎಷ್ಟು ಏನಾಗುತ್ತೆ? ಪ್ರಾಫಿಟ್ ಆಗಿದೆ ಅಂದ್ರೆ 5/4. ಇದ್ರ ವ್ಯಾಲ್ಯೂ ಏನೈತಿ ಇಲ್ಲಿ? 75 ಕೊಟ್ಟರೆ 4ರ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಇದು ಇಂಟು 15 ಇಂಟು 15. ಕಾಸ್ಟ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? 60 ಆಯ್ತು. ನಮ್ಗೆ ಆ ವಸ್ತುವಿನ ಕಾಸ್ಟ್ ಪ್ರೈಸ್ ಏನಂತ ಕೇಳಿದ್ರೆ ಎಷ್ಟಾಗುತ್ತೆ? 60 ಆಗುತ್ತೆ. ಆಪ್ಷನ್ ಬಿ ಕರೆಕ್ಟ್ ಆಕೈತಿ. ಒಬ್ಬ ಅಂಗಡಿಕಾರನು ತನ್ನ ಸರಕುಗಳ ಗುರುತಿಸಿದ ಬೆಲೆ ಮೇಲೆ 15% ಡಿಸ್ಕೌಂಟ್ ನೀಡ್ತಾನೆ. ಅದ್ರೊಳಗೆ 70% ಲಾಭ ಆಗುತ್ತೆ. ಹಂಗಾರ ಅವಂದು ಮಾರ್ಕ್ ಪ್ರೈಸ್ ಕಾಸ್ಟ್ ಪ್ರೈಸ್ಗೆ ಎಷ್ಟು ಜಾಸ್ತಿ ಪರ್ಸೆಂಟೇಜ್ ಲಾಭ ಐತೆ ಅಂತ ಕೇಳ್ಯಾರ ಇಲ್ಲಿ. ನೋಡಿ, cost price upon mark price ಏನಾಗುತ್ತೆ ಇಲ್ಲಿ? 100 minus discount percentage divide by 100 plus percentage profit ಆಕೈತಿ. Cost price upon mark price ಏನಾಯ್ತು ಇಲ್ಲಿ? 100 minus 15 divided by 100 plus 70 ಆಗುತ್ತೆ. ಇದು 85 ಡಿವೈಡೆಡ್ ಬೈ 170 ಆಯ್ತು. ಎಷ್ಟು ಜಾಸ್ತಿ ಆಯ್ತು ಇಲ್ಲಿ? 85 ಜಾಸ್ತಿ ಆಯ್ತು. ಅಂದ್ರೆ 85 ಡಿವೈಡೆಡ್ ಬೈ 85 ಇಂಟು 100 ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಆಯ್ತು? 100% ಜಾಸ್ತಿ ಆಕೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ಕಾಂಕ್ರೀಟ್ನಲ್ಲಿ ಚೂನ, ಜಲ್ಲಿ ಮತ್ತು ಮರಳಿನ ಅನುಪಾತ 3 7 6 ಕೊಟ್ರೆ ಟೋಟಲ್ ಎಷ್ಟು ಐತಿ ಇದ್ರದ್ದು? 800 kg ಇದ್ರೆ ಜಲ್ಲಿ ಪ್ರಮಾಣ ಎಷ್ಟೈತಿ ಅಂತ ಕೇಳ್ಯಾರ. ಇವಕ್ಕರ ಸಮ್ ಎಷ್ಟಾಗತ್ತೆ? ಟೋಟಲ್ ಸಮ್ 16 ಆಯ್ತು. ಇದ್ರ ವ್ಯಾಲ್ಯೂ ಎಷ್ಟು ಕೊಟ್ರೆ? 800 ಆಯ್ತು. ಅಂದ್ರೆ ಎಷ್ಟು? 50 ಆಯ್ತು. ಇಲ್ಲಿ ಆಮೇಲೆ ಜಲ್ಲಿ ಪ್ರಮಾಣ ಎಷ್ಟಾಯ್ತು ಅಂದ್ರೆ ಜಲ್ಲಿ ರೇಷಿಯೋ ಏನೈತಿ? 7 ಐತಿ. 7 ಇಂಟು 50 ಮಾಡಿ ಎಷ್ಟು ಐತಿ ಇಲ್ಲಿ? 350 kg ಆಗುತ್ತೆ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದೇ ಮೊತ್ತದ ಮೇಲೆ ಒಂದೇ ವಾರ್ಷಿಕ ಬಡ್ಡಿ ದರದಲ್ಲಿ 4 ವರ್ಷಗಳಿಗೆ ಮತ್ತು 6 ವರ್ಷಕ್ಕೆ ದೊರಕುವ ಸರಳ ಬಡ್ಡಿ ಅನುಪಾತ ಏನಾಕೈತಿ ಅಂತ ಕೇಳ್ಯಾರ. ಇಯರ್ ಏನು ಕೊಟ್ರ ಅದ ರೇಷಿಯೋ ಆಗತ್ತೆ. ಸರಳ ಬಡ್ಡಿ ಅಂದ್ರೆ 2:3 ಬರ್ತೈತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ.
ಪೈಪ್ ಎ ಒಂದು ಟ್ಯಾಂಕನ್ನು 36 ನಿಮಿಷಗಳಲ್ಲಿ ತುಂಬಬಹುದು. ಎಷ್ಟು ನಿಮಿಷ ತೊಗೊಂತೈತಿ? 36 ನಿಮಿಷ. ಪೈಪ್ ಬಿ ಅದೇ ಟ್ಯಾಂಕನ್ನು 45 ನಿಮಿಷಗಳಲ್ಲಿ ತುಂಬಬಹುದು. ಎಷ್ಟು? 45 ನಿಮಿಷ. LCM ಎಷ್ಟಾಗತ್ತೆ? ಟೋಟಲ್ 180 ಆಗತ್ತೆ. 36 ಇಲ್ಲಿ 45 ನಾಲ್ಕಲೇ ಆಗುತ್ತೆ. ಆಮೇಲೆ ಎರಡು ಪೈಪ್ಗಳನ್ನು ಒಂದೇ ಸಲ ತೆರೆಯಲಾಗುತ್ತದೆ. 20 ನಿಮಿಷಗಳ ನಂತರ ಟ್ಯಾಂಕಿನ ತಳಭಾಗದಲ್ಲಿ ಒಂದು ಲೀಕ್ ಕಂಡು ಬಂದು ತಕ್ಷಣ ಮುಚ್ಚಲಾಗುತ್ತೆ. ಅಂದ್ರೆ 20 ನಿಮಿಷ ತನಕ ಮೂರು ಓಪನ್ ಇರ್ತವೆ. ಅಂದ್ರೆ ಟೋಟಲ್ ಸಮ್ ಎಷ್ಟಾಗುತ್ತೆ? ಇದು 9 ಮೈನಸ್ ಲೀಕ್ ಇದ್ದಿದ್ದು ವ್ಯಾಲ್ಯೂ ಏನಾಗುತ್ತೆ? ಮೈನಸ್ ಆಗುತ್ತೆ. ಅಂದ್ರೆ 9 ಮೈನಸ್ ಎಕ್ಸ್. ಎಷ್ಟು ನಿಮಿಷ ಓಪನ್ ಇರ್ತೈತಿ? 20 ನಿಮಿಷ ಓಪನ್ ಆಗುತ್ತೆ ಇಂಟು 20 ಆಯ್ತು. ನಂತರ ಟ್ಯಾಂಕ್ 15 ನಿಮಿಷಗಳಲ್ಲಿ ತುಂಬುತ್ತೆ. ಅಂದ್ರೆ ಪ್ಲಸ್ 15 ಇಂಟು 2 ಕೂಡಿಸಿದ್ರೆ 5 4 9 is equal to total work ಎಷ್ಟಾಗತ್ತೆ? ಇದು 180 ಆಗುತ್ತೆ. ಹಂಗಾರೆ ಲೀಕ್ ಇರೋ ಪೈಪ್ ಖಾಲಿ ಮಾಡಕ್ಕೆ ಟೋಟಲ್ ಆಗಿ ಎಷ್ಟು ಟೈಮ್ ತೊಗೊಂತೈತೆ ಅಂತ ಕೇಳಿದ್ರೆ 180 ಮೈನಸ್ 9x plus 135 is equal to 180 ಆಯ್ತು. ಇದು ಎಷ್ಟಾಗುತ್ತೆ? ಇದು 180 180 ಕ್ಯಾನ್ಸಲ್ ಆಗುತ್ತೆ. ಮೈನಸ್ 9x is equal to minus 135 ಆಯ್ತು. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತಿಲ್ಲ? 27 ಡಿವೈಡೆಡ್ ಬೈ 4 ಬಂತು. ಅಂದ್ರೆ ಟೋಟಲ್ ಖಾಲಿ ಮಾಡೋಕೆ ಟೈಮ್ ಎಷ್ಟು ತೊಗೊಂತೈತಿ? ಇದು ಟೋಟಲ್ 185 ಐತಿ. ಇದ್ರದ್ದು ಎಫಿಷಿಯನ್ಸಿ 27 ಬೈ 4 ಬಂತು. 180 ಅಪಾನ್ 27 ಇಂಟು 4, 9 ಮೂರಲೆ 9 20, ಅಂದ್ರೆ ಎಷ್ಟು ಆಗ್ತದೆ? 82 ಬೈ 3 ಟೈಮ್ ತೊಗೊಂಡೈತಿ. ಅಂದ್ರೆ ಆಪ್ಷನ್ ಎ ಇದೆ ಕರೆಕ್ಟ್ ಆಕೈತಿ. ಒಂದು ದೋಣಿ ಸ್ಥಿರ ನೀರಿನಲ್ಲಿ ಒಂದು ನಿರ್ದಿಷ್ಟವನ್ನು ಸಾಗಿಸುವ ಸಮಯವು ಅದೇ ದೂರದ ಎರಡು ಪಟ್ಟು ದೂರವನ್ನು ನೀರು ಹರಿಯುವ ದಿಕ್ಕಿನಲ್ಲಿ. ಅಂದ್ರೆ ನಿಂತ ನೀರಿನಾಗ ಡಿಸ್ಟೆನ್ಸ್ ಎಕ್ಸ್ ಇದ್ರೆ ಡೌನ್ ಸ್ಟ್ರೀಮ್ನಾಗ ಡಿಸ್ಟೆನ್ಸ್ ಎಷ್ಟೈತಿ? 2x ಅಂತಂದು ಕೊಟ್ರೆ ಇಲ್ಲಿ ಟೈಮ್ ಎಷ್ಟು ತೊಗೊಂತೈತಿ? 40% ಕಡಿಮೆ ತೊಗೊಂತೈತಿ. ಇಲ್ಲಿ ಬೋಟ್ ಸ್ಪೀಡ್ ಎಷ್ಟು ಕೊಟ್ಟರೆ 25 ಕಿಲೋಮೀಟರ್ ಪರ್ ಅವರ್ ಆದ್ರೆ ನೀರಿನ ಸ್ಪೀಡ್ ಏನಂತಂದು ಕೇಳಿದ್ರೆ ಇಲ್ಲಿ ನೋಡ್ರಿ, ಇದು ನಿಂತ ನೀರಿನ ಸ್ಪೀಡಿಂದ distance divided by boat speed ಆಕೈತಿ, ಅಂದ್ರೆ ಟೈಮ್ ಆಕೈತಿ ಈಕ್ವಲ್ ಆಗಿ. ಇಲ್ಲಿ ಡಿಸ್ಟೆನ್ಸ್ 2x ಐತಿ ಡೌನ್ ಸ್ಟ್ರೀಮ್ನಾಗ. ಡೌನ್ ಸ್ಟ್ರೀಮ್ನಾಗ ಬೋಟಿನ ಸ್ಪೀಡು ಮತ್ತು ನೀರಿನ ಸ್ಪೀಡು ಕೂಡಿಸ್ಬೇಕಾಗತ್ತೆ. ಅಂದ್ರೆ ವಾಯ್ ಇದೆಷ್ಟು ಟೈಮ್ 40% ಕಮ್ಮಿ ಟೈಮ್ ತೊಗೊಂಡು ಉಳಿದಿದ್ದಷ್ಟು 60% ಟೈಮ್ ತೊಗೊಂತೈತಿ. ಇಲ್ಲಿ 0 0 cancel, x x cancel ಆಕೈತಿ. ನೋಡಿ, ಆರೆರಡ್ಲೆ 12 ಆಗುತ್ತೆ. ಇದೇನೈತಿ ಇಲ್ಲಿ 25 ಪ್ಲಸ್ ವೈ ಇಂಟು 10 ಐತಿ. 10 into 25 plus y is equal to ಇಲ್ಲಿ ಆರೆರಡ್ಲೆ 12 ಇಂಟು 25 ಆಯ್ತು. ಐದು ಐದಲೆ ಐದು ಎರಡಲೆ ಆಯ್ತು. ಇದು 50 plus 2y is equal to ಇದು ಎಷ್ಟಾಗುತ್ತೆ? ಇದು 12 ಇಲ್ಲಿ 60 ಆಯ್ತು. 2y is equal to 10 ಆಯ್ತು. ವೈ ವ್ಯಾಲ್ಯೂ ಎಷ್ಟು ಬಂತು ಇಲ್ಲಿ? 5 ಕಿಲೋಮೀಟರ್ ಪರ್ ಅವರ್ ಆತು. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.